ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾದ ಬಿಕೆ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯಲ್ಲಿ ಮಕ್ಕಳು ವಿವಿಧ ರೀತಿಯ ವಿಜ್ಞಾನ ವಸ್ತುಗಳ ಮಾದರಿಗಳನ್ನು ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸೋಮಯ್ಯ ಮಠಪತಿ (SDMC ಅಧ್ಯಕ್ಷರು), ಮುಖ್ಯ ಅತಿಥಿಗಳಾಗಿ ಪ್ರದೀಪ ಬೀಸೆ (ಪೊಲೀಸ್ ವೃತ್ತ ನಿರೀಕ್ಷಕರು ಇಂಡಿ), ಎಸ್.ಜೆ. ಹಿಳ್ಳಿ ಮುಖ್ಯ ಗುರುಗಳು ಹಾಗೂ ಸೋಮಶೇಖರ್ ಮ್ಯಾಕೇರಿ (ಇಂಡಿ ತಾಲೂಕು ಬಗರ್ ಹುಕುಂ ಸದಸ್ಯರು), BI Gurnal BRP, SK Ingle CRP, Somnath Avaji SDMC ಉಪಾಧ್ಯಕ್ಷರು ಹಾಗೂ ಮಹೇಶ್ ಅಂಬಾರೆ, ಲಕ್ಷ್ಮಣ್ ಅಂಬಾರೆ, ಮಹದೇವ್ ನಾಗರಳ್ಳಿ SDMC ಸದಸ್ಯರು. ಇನ್ನು ಅತಿಥಿಗಳಾಗಿ ಜೆಡಿ ಗಣೋರೆ, ತಾನಾಜಿ ಕಟಕಗೊಂಡ್, SY Chikkabenur, RG Nimbal ಶಿಕ್ಷಕರು ಹಾಗೂ ಇನ್ನುಳಿದ ಶಿಕ್ಷಕಿಯರು, ಗ್ರಾಮಸ್ಥರು ಹಾಗೂ ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರದೀಪ್ ಬಿಸಿ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಮಕ್ಕಳು ಧನಾತ್ಮಕ ಮನೋಭಾವವನ್ನು ಹೊಂದಬೇಕು ಮತ್ತು ಮಕ್ಕಳಲ್ಲಿ ಕ್ರಿಯಾತ್ಮಕ ಸೃಜನಾತ್ಮಕ ಮನೋಭಾವನೆಯನ್ನು ಬೆಳೆಸುವಲ್ಲಿ ಸರ್ಕಾರಿ ಶಾಲೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಅಂತ ತಿಳಿಸಿದರು. ವರದಿ ಮಾರುತಿ ಗೊಂದಳಿ, ಇಂಡಿ.
ಏನ್ ಸರ್ ಈ ಸದ್ಯ ರೀ, ಈ ಸದ್ಯ ರೀ.
ಸ್ವಲ್ಪ ಜೋರಾಗಿ ಹೇಳ್ಬೇಕಾ? ಯಾರು ಹೇಳ್ಬೇಕು? ಜೋರಾಗಿ ಹೇಳ್ರಿ. ಹೆಣ್ಮಕ್ಳ ಧ್ವನಿ ಯಾವಾಗಲೂ ಜೋರೇ ಇರಬೇಕು. ಗ್ರಾಹಂ ಬೆಲ್ ದೂರದರ್ಶನ, ದೂರದರ್ಶನ, ಗ್ರಹಾಂ ಬೆಲ್.
ದ ನಿ ನ ಗ ನ ಗುಡಿಯ ತುಂಬ ರಿ ಗ ಮ ಸು ಗ ಮ ದ ಪ ಮ ಗ ರೆ ಗ ಪ ದ ಪ ಮ ಗ ದ ಗ ಸ.
ಗೂಡಿಗೆ ಸ್ವಾಗತ, ಕನ್ನಡ ನಾಡಿಗೆ ಸ್ವಾಗತ, ಗಂಧದ ಗೂಡಿಗೆ ಸ್ವಾಗತ.
ಇಲ್ಲಿಂದು ಇದೇ ರೀತಿಯಿಂದ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ. ಮತ್ತು ನಾನು ಕೂಡ ಇಲ್ಲಿ ಹುಟ್ಟಿ ಬೆಳೆದು ಎಲ್ಲ ಶಾಲೆ ಕಲ್ತಿದ್ದ ಶಾಲೆ ಇಲ್ಲಿ ನಾವೆಲ್ಲ ಗದ್ದಲ ಹಾಕೊಂಡು ಇಲ್ಲೆಲ್ಲ ಓದ್ಕೊಂಡು ದಿನಗಳನ್ನ ನಾವು ಮೆಲುಕು ಹಾಕಿ ನೋಡಿದ್ರೆ ನಾವು ಕೂಡ ಆವಾಗ ನಿಮ್ಮ ಸ್ಥಾನದಲ್ಲಿ ನಾವು ಕೂತಿದ್ದೀವಿ. ನೀವು ಕೂಡ ಈ ಸ್ಥಾನಕ್ಕೆ ಬರಬೇಕು ಮುಂದೆ. ಆ ಥರ ನೀವು ಒಂದು ಪೂರಕವಾಗಿರ್ತಕ್ಕಂಥ ಶಿಕ್ಷಣ ಇಲ್ಲಿ ಗುರು ಮಾತೆಯರಾಗಲಿ, ಎಲ್ಲ ಶಿಕ್ಷಕರಾಗಲಿ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಕೊಡ್ತಾ ಇದ್ದಾರೆ ಶಿಕ್ಷಣ. ಮತ್ತು ಇಲ್ಲೆಲ್ಲ SDMC ಮತ್ತು ಸದಸ್ಯರು ಮತ್ತು SDMC ಅಧ್ಯಕ್ಷರು, ಒಂದು 5 ಮಿನಿಟ್ 5 ನಿಮಿಷ ತಡ್ರಿ, SDMC ಅಧ್ಯಕ್ಷರು ಎಲ್ಲ ಒಳ್ಳೆಯ ಒಂದು ಈ ಶೈಕ್ಷಣಿಕ ದೃಷ್ಟಿಯಿಂದ ಎಲ್ಲ ನಿಮಗೆ ಈ ಶಾಲೆಗೆ ಪೂರಕವಾಗಿರ್ತಕ್ಕಂಥ ಒಂದು ಶಿಕ್ಷಣ ಗುಣಮಟ್ಟವನ್ನು ಹೆಚ್ಚಿಗೆ ಆಗಲಿಕ್ಕೆ ಅವರ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ಮತ್ತು ಇಲ್ಲೆಲ್ಲ ಸೇರಿರುವ ಎಲ್ಲ ಹಿರಿಯರು ಸೇರಿದಿರಿ ಮತ್ತು ಎಲ್ಲರೂ ಮತ್ತು SDMC ಎಲ್ಲರೂ ಸೇರಿದಿರಿ. ಇದು ಭಾಳ ಖುಷಿಯಾಗಿರ್ತಕ್ಕಂಥ ಒಂದು ವಾತಾವರಣ ಮತ್ತು ಈ ಒಂದು ರಾಷ್ಟ್ರೀಯ ವಿಜ್ಞಾನ ದಿವಸವನ್ನು ಆಚರಿಸೋದಕ್ಕೆ ಒಂದು ಒಳ್ಳೆಯ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ವಾತಾವರಣ ಎಲ್ಲ ಕಲ್ಪಿಸಿದಿರಿ. ಇಲ್ಲಿ ಮಕ್ಕಳು ಒಂದು ಒಳ್ಳೆಯ ಧನಾತ್ಮಕ ಮನೋಭಾವವನ್ನು ಬೆಳೆಸಿಕೊಂಡು ಮುಂದೆ ತಮ್ಮ ಜೀವನದಲ್ಲಿ ಒಂದು ಯಶಸ್ಸು ಸಾಧಿಸಲಿ ಅಂತ ತಾಯಿ ಲಕ್ಷ್ಮೀ ದೇವಿ ಹತ್ರ ಬೇಡ್ಕೋತೀನಿ. ಅವರಿಗೆ ಫ್ಯಾಮ್ಲಿಗೆ ಮತ್ತು ಅವ್ರ ಮಕ್ಕಳಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಇದೇ ರೀತಿಯ ಶಾಲೆಯಲ್ಲಿ ಮಕ್ಕಳಿಗೆ ಯಾವ ಥರ ಪ್ರೋತ್ಸಾಹ ಸಿಗ್ತಲ್ಲ, ಅದೇ ರೀತಿ ಕೂಡ ಮನೆಯಲ್ಲಿ ಅವ್ರ ತಂದೆ ತಾಯಿ ಕೂಡ ಈ ಥರ ಪ್ರೋತ್ಸಾಹ ಕೊಡಬೇಕು. ಮನೆಯಲ್ಲಿ ತಂದೆ ತಾಯಿ ಚೆನ್ನಾಗಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದು ಬಹಳ ಮುಖ್ಯ ಇದೆ. ಬರೇ ತಾಯಿ ಮೇಲೆ ಶಿಕ್ಷಕರ ಮೇಲೆ ಬಿಡುವುದು ಅಷ್ಟೇ ಅಲ್ಲ, ಶಿಕ್ಷಕಕ್ಕಿಂತ ತಾಯಿ ಮೇನು. ಮನೆ ಹಾಗೂ ಶಾಲೆ ಇವೆರಡೂ ಮಕ್ಕಳ ಬೆಳವಣಿಗೆ ಬಹಳವಾಗಿ ಪೂರಕವಾಗಿರ್ತಕ್ಕಂಥದ್ದು ಒಂದು ಇಂಪಾರ್ಟೆಂಟ್ ಪ್ಲೇಸ್. ಅದೇ ರೀತಿ ಮಕ್ಕಳ ಒಂದು ಬೆಳವಣಿಗೆ ಶೈಕ್ಷಣಿಕವಾಗಿ ಧನಾತ್ಮಕವಾಗಿ ಬೆಳವಣಿಗೆ ಆಗ್ತಾರೆ ಮತ್ತು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕಲಿತು ಮುಂದೆ ಅವರ ಭವಿಷ್ಯ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಪ್ರದೀಪ್ ನಿವೃತ್ತ ನಿರೀಕ್ಷಕರು, ಸಹಾಯಕ ಪೊಲೀಸ್ ಠಾಣೆ, ಇಂಡಿ. ಇವರು ನಾದ್ ಬಿಕೆಯಲ್ಲಿ ಜನಿಸಿ ತಂದೆ ಸಿದ್ದರಾಮ ಬಿಸೆ ನಿವೃತ್ತ ಮುಖ್ಯ ಗುರುಗಳು ಹಾಗೂ ತಾಯಿ ಅವ್ರು ಬಂದಿದ್ದಾರೆ ಅನ್ನೋ ಕಾರಣಕ್ಕಾಗಿ ನಮ್ಗೆಲ್ಲ ಸಾಕಷ್ಟು ಸಂತೋಷ ಆಗಿದೆ. ಅವರನ್ನ ನಾವಿವತ್ತು ಮಾಡೆಲ್ ಆಗಿ ತಗೋಬೇಕು, ಮಾದರಿಯಾಗಿ ತೆಗೆದುಕೊಂಡು ಅವರಂತೆ ನಾವು.
ಒಂದು ಕಾರ್ಯಕ್ರಮ ಅನಿಸಿಕೆಗಳು ನಮ್ಮ ಅವರಿಗೆ.
ಚೆನ್ನಾಗಿ ಓದ್ಬೇಕು.